ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ, ಉತ್ತರ ಕರ್ನಾಟಕದ ಜಾನಪದ ಗಾಯಕ ಎಚ್ ಬಿ ಪರೀಟ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ವಿಶೇಷತೆ ಏನಪ್ಪ ಅಂದ್ರೆ, ನಮ್ಮ ಆತ್ಮೀಯರಾದಂಥ ಅಮಿತ್ ಸುರ್ಪಾಲಿ ಜಮಖಂಡಿಯವರು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಒಳ್ಳೆಯ ಹೊಸ ಕಿರುಚಿತ್ರವನ್ನು ಮಾಡಿದ್ದಾರೆ. ಚಿತ್ರದ ಹೆಸರು ಶರಣಾಗತಿ. ಈ ಪ್ರಪಂಚದಲ್ಲಿ ಒಂದು ಹೆಣ್ಣಿಗೆ ಒಳ್ಳೆಯ ಗಂಡ ಸಿಗದೇ ಇದ್ದರೆ ಅವ್ರ ಪರಿಸ್ಥಿತಿ, ಸಂಸಾರ ಪರಿಸ್ಥಿತಿ ಏನಾಕೈತಿ ಮತ್ತು ಒಂದು ಹೆಣ್ಣು ತನ್ನ ಮಕ್ಕಳಿಗಾಗಿ ಏನೆಲ್ಲ ತ್ಯಾಗ ಮಾಡ್ತಾಳನ್ನೋ ವಿಷಯ ಎಲ್ಲರ ಹೃದಯ ವಿದ್ರಾವಕವಾಗುವಂಥ ಒಂದು ಕಥೆಯನ್ನು ಹೆಣೆದಿದ್ದಾರೆ. ತಾವೆಲ್ಲರೂ ದಯವಿಟ್ಟು ನೋಡಿ, ಆಶೀರ್ವದಿಸಿ, ಸಹಕರಿಸಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಎಚ್ ಪಿ ಪರೀಟ್ ಅವ್ರ ಮಗ ರಾಜು ಪರೀಟ್ ರೀ. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಅಮಿತಣ್ಣ ಸುರ್ಪಾಲಿ ಇವರು ಒಂದು ಅದ್ಭುತವಾದಂಥ ಶರಣಾಗತಿ ಕಿರುಚಿತ್ರ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ. ಈ ಕತಿ ಕೇಳಿದ್ರೆ ಅದೇನು ಹೇಳಬಾರ್ದು, ಯಾಕಂದ್ರೆ ಕತಿಯೊಳಗೆ ಆ್ಯಕ್ಟ್ ಮಾಡಿದವ್ರ ಭಾಳ ಅನಾಹುತ ಆ್ಯಕ್ಟರ್ ಅದಾರ ಇವರು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ನಮ್ಮ ಮನೆ ಮಗಳು ನಮ್ಮ ಭೂಮಿಕಕ್ಕ ಅವ್ರು ಮಾಡ್ಯಾರು, ಮತ್ತು ಹಂಗೆ ನಮ್ಮ ಸವಿತಾಕ್ಕ ಅವರು ಈ ಕಥೆಯನ್ನು ಬರ್ದಾರ್ರಿ. ದಯವಿಟ್ಟು ತಾವೆಲ್ಲರೂ ಆದಷ್ಟು ಬೇಗ ನೋಡ್ರಿ. ಹಾಗೆ ನಮ್ಮ ಅಮಿತನ ಸುರ್ಪಾಲಿ, ಅಮಿತ್ ಸುರ್ಪಾಲಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.
ಶರಣಾಗತಿ ಅಮಿತ್ ಸುರ್ಪಾಲಿ ಯೂಟ್ಯೂಬ್ ಚಾನಲ್ ಒಳಗೆ ಆದಷ್ಟು ಲಘು ಬರ್ತೈತಿ. ನಂದು ಭಾಳ ಆಸೆ ಇತ್ತು, ನಾ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ರಾಜುವನವ್ರಿಗೆ ಹೇಳ್ಕೊತ ಇರ್ತಿದ್ನಿ, ನಾ ಒಂದು ಶಾರ್ಟ್ ಫಿಲಮ್ ಮಾಡಿದ್ರೆ ಫಸ್ಟ್ ಕಾಕಾರ ಕಡೆನ ರಿಲೀಸ್ ಮಾಡಿಸ್ಬೇಕಿತ್ತು ಪೋಸ್ಟರ್ ಅಂತೇಳಿ. ಆದ್ರೆ ನಮ್ಗೆ ಅನಿವಾರ್ಯ ಕಾರಣಗಳಿಂದ ಆಗಲೇ ಇಲ್ಲ ಅದ. ಆದ್ರೆ ಇವತ್ತು ಐದನೇ ಶಾರ್ಟ್ ಫಿಲಮ್ ಶರಣಾಗತಿ ರೆಡಿ ಮಾಡ್ಕೊಂಡಿವಿ. ನಮ್ಮ ಲಕ್ಕಿ ಟೈಮ್ ಕಾಕಾರ ಸಿಕ್ಕರು, ನಮ್ಮ ಪೋಸ್ಟರ್ನ ರಿಲೀಸ್ ಮಾಡಿದರು. ಶರಣಾಗತಿ ಅನ್ನೋದೊಂದು ನಾವು ಇಷ್ಟು ದಿನ ಮಾಡಿದ್ರೊಳಗನ the best short film ಆಗ್ತೈತೆ ಅನ್ನೋ ಗ್ಯಾರಂಟಿ ಅಂತೂ ನನಗೆ ಬಂದೈತಿ. ವಿಜುವಲ್ಸ್ ನೋಡಿದ್ರೆ ಭಾಳ ಚಲೋ ವರ್ಕ್ ಮಾಡ್ಯಾರ ನಮ್ಮ ಡೈರೆಕ್ಟರ್, ಕ್ಯಾಮ್ರಾಮನ್, ಎಡಿಟರ್ ಅರುಣ್ ಅಣ್ಣ, ಆಮೇಲೆ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಉಮೇಶ್, ಎಲ್ಲ ಟೋಟಲ್ ಟೀಮ್ ಬಸವಣ್ಣವ್ರ ಸಪೋರ್ಟ್ಗೆ ಅದಾರ ಯಾವತ್ತಿಗೂ. ಆಮೇಲೆ ಸವಿತಾ ಪಾಟೀಲ್ ಅವ್ರ ಕತೆ ಬರ್ದಾರ, ಮಂಜುನಾಥ್ ಹೊಸವಾಳ್ ಅವ್ರು ಮ್ಯೂಸಿಕ್ ಮಾಡಾಕತ್ತಾರ. ಎಲ್ಲ ಅಂದ್ರೆ ಒಂದು ಕಂಟೆಂಟ್ ರೆಡಿ ಆಗ್ಬೇಕಾದ್ರೆ ಭಾಳ ಭಾಳ ಮಂದಿ ಹಿಂದದಾರ. ಮತ್ತು ಸಾವ್ಕಾರ Tarun Raj ಅವರು ನಮ್ಗೆ ಈ ಕತೆ ಒಂದು ಮಾಡ್ಬೇಕಾದ್ರೆ ಇಡೀ ಶೂಟಿಂಗ್ ಬೆಂಗಳೂರೊಳಗೆ ಮಾಡ್ಬೇಕಾಗಿತ್ತು. ನಾವು ನಮ್ಮ ಬೆನ್ನಿಗೆ ನಿಂತು ನಮ್ಮ ಪ್ರೊಡಕ್ಷನ್ ನೋಡಿಕೊಂಡು ಧೈರ್ಯ ತುಂಬಿ ಇಂಥ ಒಂದು ದೊಡ್ಡ ಬಜೆಟ್ ಕತೆ ಮಾಡೋಕೆ ಭಾಳ ಅನುಕೂಲ ಮಾಡಿಕೊಟ್ಟರು. ನಾ ಎಲ್ಲರಿಗೂ ಆಭಾರಿಯಾಗಿರ್ತೀನಿ.
ಈ ಒಂದು ಕಲಾ ಬಳಗ ಅಮಿತ್ ಸುರ್ಪಾಲಿ ಎಂಬ ಗ್ರಾಮೀಣ ಪ್ರತಿಭೆ ಇವರು ಹಾಗೂ ಇವರ ಒಂದು ತಂಡದವರು ಈಗ ಒಂದು ಹೆಣ್ಣಿನ ಬಗ್ಗೆ ಈ ಸಮಾಜದೊಳಗೆ ಒಂದು ಹೆಣ್ಣಿಗೆ ಯಾವ ಥರ ಒಂದು ಮಹತ್ವದ ಪಾತ್ರ ಐತಿ, ಯಾವ ರೀತಿ ಹೆಣ್ಣನ್ನು ಈ ಸಮಾಜದವರು ಕಾಣ್ತಾರ, ಅದರಲ್ಲೂ ಈಗಿನ ವಾತಾವರಣದೊಳಗೆ ಈಗೆಲ್ಲ ನಾವು ನೋಡ್ಕೋತಾ ಇರ್ಬೋದು, ಚಿಕ್ಕ ಮಕ್ಕಳ ಮೇಲೆಲ್ಲ ಒಂದು ರೇಪ್ ಆಗ್ತಿರ್ತೈತಿ, ಅಥವಾ ನಾವು ಹೆಣ್ಣು ಮಕ್ಕಳನ್ನ ಒಂದು ಕೀಳು ಮಟ್ಟದಲ್ಲಿ ನೋಡೋದು, ಅಥವಾ ಹೆಣ್ಣನ್ನು ಒಂದು ಗೌರವಿಸದೇ ಇರೋದು, ಈ ಥರ ಎಲ್ಲ ನಾವು ಒಂದು ಈ ಸಮಾಜದೊಳಗೆ ಈಗ ನಡೆ ನಡೆದಿರಕ್ಕಂಥ ತಕ್ಕಂಥ ಒಂದು ಘಟನೆ ಈಗಾಗಲೇ ಪ್ರಚಲಿತ ದಿನಮಾನ ಒಳಗೆ ಚಾಲ್ತಿ ಒಳಗೈತಿ. ಅದರ ಒಂದು ನೈಜ ರೂಪದೊಳಗೆ ನಮಗೆಲ್ಲ ಕಣ್ಣಿಗೆ ಕಾಣೋದನ್ನು ನಾವು ಹೇಳ್ತೀವಿ, ಆದ್ರೆ ನಮಗಿದೆಲ್ಲ ಅರ್ಥ ಆಗಲ್ಲ. ಇದನ್ನ ಏನು ಮಾಡಿಬಿಟ್ಟಾರೆ ಅಮಿತ್ ಸುರ್ಪಾಲಿ ಎಂಬ ಒಂದು ತಂಡ ಈ ಸಮಾಜದೊಳಗೆ ಹೆಣ್ಣಿಗೆ ಒಂದು ಯಾವ ರೀತಿ ನಾವು ಮರ್ಯಾದೆಯನ್ನು ಕೊಡಬೇಕು, ಅವಳು ಯಾವ ರೀತಿ ಶೋಷಣೆಗೆ ಒಂದು ಒಳಪಡ್ತಿರ್ತಾಳ, ಎಷ್ಟು ಕಷ್ಟವನ್ನ ಅವಳು ಹೆಣ್ಣು ಪಡ್ತಿರ್ತಾಳ, ಈ ಸಮಾಜದೊಳಗೆ ಅವ ಅವಳಿಗೆ ಇರ್ತಕ್ಕಂಥ ಸ್ಥಾನಮಾನ ಏನು ಎಂಬುದು ಈ ಒಂದು ನಮ್ಮ ಶರಣಾಗತಿ ಎಂಬ ಒಂದು ಶಾರ್ಟ್ ಫಿಲ್ಮ್ ಮೂಲಕ ಈ ಸಮಾಜಕ್ಕೆ ಒಂದು ಒಳ್ಳೆಯ ಅದ್ಭುತ ಸಂದೇಶವನ್ನು ಅವರು ನೀಡಕ್ಕೆ ಹೊರಟಿದ್ದಾರೆ. ಈ ಸದಾಶಿವ ಚಂದ್ರಗಿರಿಯ ಆಶೀರ್ವಾದದಿಂದ ಅವ್ರು ಏನೋ ಒಂದು ಹೊಸ ಒಂದು ಶಾರ್ಟ್ ಫಿಲ್ಮ್ ಮಾಡಲಿ, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿ, ಏನೋ ಒಂದು ಮಾಡಿದ್ರು ಆ ಸದಾಶಿವ ಚಂದ್ರಗಿರಿ ಆಶೀರ್ವಾದವನ್ನು ಮೊದಲಿಗೆ ಪಡೆದು ಪಡೆದುಕೊಂಡು ಆಮೇಲೆ ಅವರು ಒಂದು ಈ ಒಂದು ಚಿತ್ರವನ್ನು ಬಿಡುಗಡೆ ಮಾಡ್ತಾರೆ. ದಯಮಾಡಿ ಎಲ್ಲ ಒಂದು ಪ್ರೇಕ್ಷಕರು ಎಲ್ಲರೂ ಈ ಶರಣಾಗತಿ ಎಂಬ ಒಂದು ಶಾರ್ಟ್ ಫಿಲ್ಮನ್ನು ನೋಡಿ ಎಲ್ಲರೂ ಈ ಸಮಾಜದಲ್ಲಿ ಹೆಣ್ಣಿಗೆ ಒಂದು ಉತ್ತಮವಾದ ಸ್ಥಾನಮಾನವನ್ನು ದೊರಕಿಸ್ಕೊಡ್ಬೇಕು. ಅದೇ ರೀತಿ ಈ ಒಂದು ಹೊಸದಾಗಿ ಅಮಿತ್ ಸುರ್ಪಾಲಿ ಎಂಬ ಹೊಸದಾಗಿ ಯುವಕ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದಾನೆ. ಎಲ್ಲರೂ ಅವನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಶರಣಾಗತಿ ಎಂಬ ಶಾರ್ಟ್ ಫಿಲ್ಮನ್ನು ಸಾಧ್ಯವಾದರೆ ತಮ್ಮೆಲ್ಲ ಮನೆಯೊಳಗೆ ಎಲ್ಲರೂ ಅಕ್ಕ ತಂಗಿಯರು ಕುಂತು ನೋಡುವಂಥ ಒಂದು ಶಾರ್ಟ್ ಫಿಲ್ಮ್ ಈ ಶರಣಾಗತಿ ಎಂಬ ಶಾರ್ಟ್ ಫಿಲ್ಮ್ ಐತಿ. ಇದರ ಉದ್ದೇಶವನ್ನ ಹಾಗೂ ಇದರಲ್ಲಿರುವ ಒಂದು ಘಟನೆಗಳು ಕೆಲವೊಂದು ಸಲ ನಿಮ್ಮ ಮನೆಯೊಳಗೂ ಆಗಿರಬಹುದು, ನಮ್ಮ ಮನೆಯೊಳಗೂ ಆಗಿರಬಹುದು, ಅಥವಾ ನಮ್ಮ ಅಕ್ಕಪಕ್ಕದ ಮನೆಯೊಳಗೂ ಆಗಿರಬಹುದು. ಅಂತಹ ಒಂದು ನಮ್ಮ ಸಮಾಜದೊಳಗೆ ನಮ್ಮ ಅಕ್ಕಪಕ್ಕದ ಮನೆಯೊಳಗೆ ಆದಂತಹ ಘಟನೆಗಳನ್ನ ಇವರು ಒಂದು ಚಿತ್ರದ ಮೂಲಕ ತೋರ್ಸ್ಯಾರ. ದಯಮಾಡಿ ಎಲ್ಲರೂ ಈ ಒಂದು ಶರಣಾಗತಿ ಎಂಬ ಕಾಲ್ಪನಿಕ ಚಿತ್ರ ಎಲ್ಲರೂ ಈ ಒಂದು ಶಾರ್ಟ್ ಫಿಲ್ಮ್ ಅನ್ನ ನೋಡಿ ಇವರ ಒಂದು ಕಲೆಗೆ ಪ್ರೋತ್ಸಾಹ ನೀಡಬೇಕಂತಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಹೇಳ್ಬೇಕಂದ್ರೆ ಭೂಮಿಕಾ ಅವ್ರು ಆ್ಯಕ್ಟಿಂಗ್ ಬಗ್ಗೆ ಅಂತೂ ನಾವು ಮಾತಾಡಂಗೆ ಇಲ್ಲ, ನೋಡ್ಕೊಂಡ ಬಂದಿದ್ದೀವಿ. ಇದ್ರೊಳಗೆ ಇನ್ನೊಂದು ಮಜಲ್ ಕಾಣಿಸ್ತೈತಿ ಭೂಮಿಕಾ ಅವ್ರ ಆ್ಯಕ್ಟಿಂಗ್ದ. ನೀವೆಲ್ಲರೂ ಸಪೋರ್ಟ್ ಮಾಡ್ರಿ, ಆಶೀರ್ವಾದ ಮಾಡ್ರಿ. ಅಮಿತ್ ಸುರ್ಪಾಲಿ ಯೂಟ್ಯೂಬ್ ಚಾನಲ್ ಒಳಗೆ ಆದಷ್ಟು ಲಘು ರಿಲೀಸ್ ಆಗ್ತೈತಿ, ಆಶೀರ್ವಾದ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.
ಮತ್ತು.